Pratidina Devara Vakya.
ಕೀರ್ತನೆಗಳು 20ನೇ ಅಧ್ಯಾಯ 6ನೇ ವಾಕ್ಯ. ಯೆಹೋವನು ತಾನು ಅಭಿಷೇಕಿಸಿದ ಅರಸನಿಗೆ ಜಯವನ್ನು ಅನುಗ್ರಹಿಸುವನೆಂದು ಈಗ ನನಗೆ ಗೊತ್ತಾಯಿತು. ಆತನು ತನ್ನ ಪವಿತ್ರ ಲೋಕದಿಂದ ಅವನ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡುವನು. ಈ ವಾಕ್ಯದಲ್ಲಿ ದಾವೀದನು ದೇವರು ಕೊಡುವಂಥ ಜಯದ ವಿಷಯದಲ್ಲಿ ಆತನನ್ನು ಕೀರ್ತಿಸುತ್ತಾ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ತನ್ನ ಜೀವಿತದಲ್ಲಿ ಅನೇಕ ಜಯಗಳನ್ನು ಕಂಡಂಥ ದಾವೀದನು ಈಗ ಜಯದ ವಿಷಯದಲ್ಲಿ ಪ್ರಾರ್ಥಿಸುವವನಾಗಿ ಈ ರೀತಿಯಾಗಿ ಹೇಳುತ್ತಾ ಇದ್ದಾನೆ. ಯೆಹೋವನು ತಾನು ಅಭಿಷೇಕಿಸಿದ ಅರಸನಿಗೆ ಜಯವನ್ನು ಅನುಗ್ರಹಿಸುವನೆಂದು ಈಗ ನನಗೆ ಗೊತ್ತಾಯಿತು ಎಂಬುದಾಗಿ. ಅಂದರೆ ಜಯವನ್ನು ಕೊಡುವಂಥದ್ದು ಕರ್ತನೇ ಆಗಿದ್ದಾನೆ. ಅದು ಕೂಡ ಆತನು ಅಭಿಷೇಕಿಸಿದಂಥ ಅರಸನಿಗೆ, ಆತನು ನೇಮಿಸಿದಂಥ ವ್ಯಕ್ತಿಗೆ ಆತನು ಖಂಡಿತವಾಗಿ ಜಯವನ್ನು ಕೊಟ್ಟು ಎಲ್ಲ ಶತ್ರುಗಳ ಮೇಲೆ ವಿಜಯವನ್ನು ಸಾಧಿಸುವಂತೆ ವಿಶೇಷವಾಗಿ ಮುನ್ನಡೆಸುತ್ತಾನೆ ಎಂಬುದನ್ನು ತನ್ನ ಅನುಭವದ ಮೂಲಕವಾಗಿ ಹೇಳುತ್ತಾ ಇದ್ದಾನೆ. ಇದು ಹೇಗೆ ಸಾಧ್ಯ, ಇದು ಹೇಗೆ ಆಗುತ್ತದೆ ಎಂಬುದಾಗಿ ಕೂಡ ತಿಳಿಸುವವನಾಗಿ ಆತನು ತನ್ನ ಪವಿತ್ರ ಲೋಕದಿಂದ ಅವನ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡುವನು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದರೆ ಪ್ರಾರ್ಥಿಸುವಂತ ಅರಸನಿಗೆ, ದೇವರ ಮುಂದೆ ಬೇಡಿಕೊಳ್ಳುವಂತ ಒಬ್ಬನಿಗೆ ದೇವರು ಪರಲೋಕದಿಂದ ಅವನ ಪ್ರಾರ್ಥನೆಯನ್ನು ಕೇಳಿ ಅವನಿಗೆ ಸದುತ್ತರವನ್ನು ಕೊಟ್ಟು ಅವನಿಗೆ ವಿರೋಧವಾಗಿ ನಿಂತಿರುವಂಥ ಕಾರ್ಯಗಳನ್ನು ಲಯ ಮಾಡಿ ಜಯವನ್ನು, ಅನುಗ್ರಹವನ್ನು, ಆಶೀರ್ವಾದಗಳನ್ನು ಉಂಟು ಮಾಡುತ್ತಾನೆ ಎಂಬುದನ್ನು ಸ್ಪಷ್ಟವಾಗಿ ತಿಳಿಸುತ್ತಾ ಇದ್ದಾನೆ. ಹಾಗಾದರೆ ದೇವರಿಂದ ಅಭಿಷೇಕವನ್ನು ಹೊಂದಿದವರಾಗಿ ಪ್ರಾರ್ಥನೆಯಲ್ಲಿ ನಾವು ಜೀವಿತವನ್ನು ನಡೆಸುವುದಾದರೆ ಜಯ ಸಿಕ್ಕುವಂಥದ್ದು ನಿಶ್ಚಯ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಯಾವುದೋ ಒಂದು ವಿಷಯದಲ್ಲಿ ಜಯ ಸಿಗುತ್ತಲೇ ಇಲ್ಲ, ಪದೇ ಪದೇ ಸೋಲಾಗುತ್ತಲೇ ಇದೆ, ಅಥವಾ ಹಿಂಜಾರುವಿಕೆಗಳು ಉಂಟಾಗುತ್ತಾ ಇದೆ, ಇಲ್ಲ ಬಹಳ ದಿನಗಳು ಹಿಡಿಯುತ್ತಾ ಇದೆ, ಒಂದು ತೀರ್ಮಾನಕ್ಕೆ ಬರುತ್ತಾ ಇಲ್ಲ ಅನ್ನುವುದಾದರೆ ದೇವರ ಅಭಿಷೇಕದಲ್ಲಿ ತುಂಬಿಸಲ್ಪಟ್ಟವರಾಗಿ ಅಭಿಷೇಕವನ್ನ ಕಾದುಕೊಂಡು ಅಧಿಕಾರದಿಂದ ಪ್ರಾರ್ಥನೆಯನ್ನ ಮಾಡುವುದಕ್ಕೆ ಮುಂದಾಗಿ, ದೇವರ ಮುಂದೆ ಬೇಡಿಕೊಳ್ಳುವುದಕ್ಕೆ ಮುಂದಾಗಿ ಪ್ರಾರ್ಥನೆಯನ್ನು ಕೇಳುವಂತ ದೇವರು ತನ್ನ ಅಭಿಷೇಕವನ್ನು ಯಾರಿಗೆ ಅನುಗ್ರಹಿಸಿದ್ದಾನೋ ಅವರಿಗೆ ಜಯವನ್ನು ಕೂಡ ಕೊಡುವಂತೆ ವಿಶೇಷವಾದಂಥ ಕಾರ್ಯಗಳನ್ನು ನಿಶ್ಚಯವಾಗಿ ಮಾಡುತ್ತಾನೆ. ಹಾಗೆ ಆತನು ಮಾಡಿದಂಥ ವಾಗ್ದಾನಗಳು ಒಂದೊಂದು ಕೂಡ ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ನೆರವೇರುತ್ತವೆ. ಆದ್ದರಿಂದ ಈ ದಿವಸಗಳಲ್ಲಿ ಅಭಿಷೇಕಿಸಲ್ಪಟ್ಟವರಾಗಿ ಪ್ರಾರ್ಥನೆಯಲ್ಲಿ ನಿರತರಾದಂಥವರು ಎಂದಿಗೂ ಕೂಡ ಆಶಾಭಂಗ ಪಡುವುದಿಲ್ಲ, ಸೋಲನ್ನು ಕಾಣುವುದಿಲ್ಲ. ಪ್ರತಿ ಹೆಜ್ಜೆಯಲ್ಲಿ ಕೂಡ ಜಯದ ಮೇಲೆ ಜಯವನ್ನು, ವಿಶೇಷವಾದಂಥ ಮಾನ ಗೌರವಗಳನ್ನು ಹೊಂದಿಯೇ ಹೊಂದುತ್ತಾರೆಂಬುದನ್ನು ತಿಳಿದು ಆ ಅನುಭವದಲ್ಲಿ ಮುನ್ನಡೆಯುತ್ತಾ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಾವೀದನು ತನ್ನ ಅನುಭವದ ಮೂಲಕವಾಗಿ ಹೇಳಿದಂತೆ ನೀನು ಅಭಿಷೇಕಿಸಿದಂಥ ಅರಸನಿಗೆ ಅಪ್ಪ ನೀನು ಜಯವನ್ನ ಕೊಡುವವನಾಗಿದ್ದೀಯ. ಅವನ ಪ್ರಾರ್ಥನೆಗೆ ಕಿವಿಗೊಟ್ಟು ಸದುತ್ತರವನ್ನ ದಯಪಾಲಿಸಿ ಜೀವಿತವನ್ನು ಆಶೀರ್ವದಿಸುವಂಥ ದೇವರಾಗಿರುವುದಕ್ಕಾಗಿ ನಿನಗೆ ಸ್ತೋತ್ರಗಳು. ಈ ಸಮಯದಲ್ಲಿ ಕರ್ತನೆ ಅಭಿಷೇಕವನ್ನ ಹೊಂದಿ ನಿನ್ನ ಮುಂದೆ ಪ್ರಾರ್ಥಿಸುವಂಥ ಪ್ರತಿಯೊಬ್ಬೊಬ್ಬರ ಪ್ರಾರ್ಥನೆಗೂ ನೀನು ಸದುತ್ತರವನ್ನು ಕೊಟ್ಟು ಜಯಗಳನ್ನು ಉಂಟು ಮಾಡಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಯೇಸುವಿನ ನಾಮದಲ್ಲಿ ತಡೆಗಳು ನೀಗಲಿ, ಯೇಸುವಿನ ನಾಮದಲ್ಲಿ ಶತ್ರುವಿನ ಹೋರಾಟಗಳು ಲಯವಾಗಲಿ, ಎಲ್ಲ ಕ್ರಿಯೆಗಳು, ಎಲ್ಲ ಆಕ್ರಮಣಗಳು, ಶತ್ರುವಿನ ಕುತಂತ್ರಗಳು ನೀಗಲಿ. ಪೂರ್ಣವಾಗಿ ಪರಿಪೂರ್ಣವಾದಂಥ ಆಶೀರ್ವಾದವನ್ನು, ಅನುಗ್ರಹವನ್ನು, ಸಂತೋಷ, ಸಮಾಧಾನವನ್ನು ಜೀವಿತದಲ್ಲಿ ಉಂಟು ಮಾಡು ಕರ್ತನಿನ ಮಕ್ಕಳು ಪೂರ್ಣ ಜಯಶಾಲಿಗಳಾಗಲಿ, ವಾಗ್ದಾನದ ಪರಿಪೂರ್ಣತೆಯನ್ನು ಅನುಭವಿಸಲಿ, ಪರಿಪೂರ್ಣ ಸಂತೋಷದಲ್ಲಿ ಕರ್ತನೆ ನಿನಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಪ್ರತಿಯೊಬ್ಬೊಬ್ಬರನ್ನು ಕೂಡ ಬದಲಾಯಿಸು. ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದಂಥ ಪ್ರತಿಫಲಗಳನ್ನು ಕೊಟ್ಟು ಘನಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.